Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲಲ್ಲಿ ಸಾಕಷ್ಟು ಕಮೆಂಟ್ಸ್ ಬರ್ತಾ ಇರೋದು ಈ ಒಂದು ವಿಡಿಯೋಗೇನೆ. ಅಂದರೆ ಈ ಒಂದು ನಾನೇನು 555 ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳಿದ್ದೆ, ಅದ್ರ ಬಗ್ಗೆ ಸಾಕಷ್ಟು ಜನಕ್ಕೆ ತುಂಬಾ ಡೌಟ್ಸ್ ಇದೆ. ಹಾಗಾಗಿ ಒಂದು ಡೀಟೇಲಾಗಿ ವಿಡಿಯೋ ಮಾಡಿ ಅಂತ ಸಾಕಷ್ಟು ರಿಕ್ವೆಸ್ಟ್ಗಳು ಕೂಡ ಬರ್ತಾಯಿತ್ತು. ಹಾಗೆಯೇ ಒಂದು ಸ್ಕ್ರೀನ್ಶಾಟ್ ರೀಸೆಂಟಾಗಿ ತೆಗೆದಿದ್ದು, ಅಂದರೆ ಒಂದಿನ ಹಿಂದೆ ತೆಗೆದಿದ್ದಂಥ ಒಂದು ಸ್ಕ್ರೀನ್ಶಾಟ್ ಕೂಡ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಅಂದರೆ 555 ಮ್ಯಾನಿಫೆಸ್ಟೇಷನ್ ಮಾಡಿ ಭಾಳ ಜನ ಇದರಿಂದ ಒಂದೊಳ್ಳೆ ರಿಸಲ್ಟನ್ನು ಕೂಡ ಕಂಡುಕೊಂಡಿದ್ದಾರೆ. ಸೊ ನನ್ನ ವಿಡಿಯೋನ ಕೂಡ ನೋಡಿ ಅದನ್ನು ಯೂಸ್ ಮಾಡಿ ರಿಸಲ್ಟನ್ನು ತೊಗೊಂಡಿದ್ದಾರೆ. ಹಾಗಾಗಿ ಅದನ್ನು ಕೂಡ ಒಂದು ಸ್ಕ್ರೀನ್ಶಾಟ್ನ ಶೇರ್ ಮಾಡ್ತೀನಿ. ತುಂಬ ಇದೆ ಅದೇ ಥರನೇ, ಬಟ್ ನನಗೆ ಸ್ಕ್ರೀನ್ಶಾಟ್ಗಳು ಯಾವುದು ನಾನು ತೊಗೊಂಡಿಲ್ಲ. ಸೊ ಸಿಕ್ಕಿದ್ರೆ ನಾನು ಆ ಒಂದು ಸ್ಕ್ರೀನ್ಶಾಟ್ನ ಕೂಡ ಶೇರ್ ಮಾಡ್ತೀನಿ. ಆ ವಿಡಿಯೋ ಕೆಳಗಡೆ ಇದ್ದರೆ ನಾನು ಚೆಕ್ ಮಾಡಿಬಿಟ್ಟು ಹಾಕ್ತೀನಿ. ಸೊ ಏನಪ್ಪ ಇದು 555 ಮ್ಯಾನಿಫೆಸ್ಟೇಷನ್ ಅಂದರೆ, ಹೆಂಗೆ ಇದು ವರ್ಕ್ ಆಗುತ್ತೆ, ಯಾವ ಥರ ಇದನ್ನು ಮಾಡೋದು ಅಂತ ಸಾಕಷ್ಟು ಡೌಟ್ಸ್ ಇರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋನ ನೀವು ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಇದ್ರ ಬಗ್ಗೆ ಇನ್ನೊಂದಷ್ಟು ಡೌಟ್ಸು ಕ್ವಶನ್ಸು ಏನಪ್ಪ ಅಂತಂದರೆ, ಏನು ಮ್ಯಾನಿಫೆಸ್ಟೇಷನ್ ಅಂದರೆ ಏನು, ಯಾಕೆ ಮಾಡ್ಬೇಕು ನಾವು ಇದನ್ನು ಅಂತೆಲ್ಲನೂ ಕೇಳ್ತಾ ಇರ್ತೀರ. ಸೊ ಮೊದಲನೇದಾಗಿ ನಾನೇನಿಲ್ಲಿ ಬರೆದಿದ್ದೀನಿ, 5 into 55 is equal to 555 manifestation technique. So ಇದೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್. ಸೊ ಮ್ಯಾನಿಫೆಸ್ಟೇಷನ್ ಅಂತಂದರೆ ಏನು? ಮ್ಯಾನಿಫೆಸ್ಟೇಷನ್ ಅಂತಂದರೆ ನಾವು ಏನಾದರೂ ಒಂದು ವಿಷಯನ ಮ್ಯಾನಿಫೆಸ್ಟ್ ಮಾಡೋದು. ಅಂದರೆ ನಾವು ಒಂದು ವಿಷಯನ ಒಳ್ಳೆಯದನ್ನೇ, ಅದಕ್ಕೆ ಹೇಳ್ತಿರ್ತಾರೆ ದೊಡ್ಡವರು, ಒಳ್ಳೆಯದನ್ನೇ ಯೋಚನೆ ಮಾಡಿ, ಒಳ್ಳೆಯದನ್ನೇ ಯೋಚನೆ ಮಾಡಿ ಅಂತ. ನಾವು ಏನು ಯೋಚನೆ ಮಾಡ್ತಾ ಇರ್ತೀರಿ, ಆ ಯೋಚನೆ ಮಾಡೋದನ್ನು ನಾವು ಬರೀಬೇಕು. ಸೊ ಬರೆದು ಅದರಲ್ಲಿ ರಿಜಿಸ್ಟರ್ ಮಾಡಬೇಕು. ಒಂದು ಬುಕ್ಕಲ್ಲಿ ಎಲ್ಲಾದರೂ ನಾವು ಬರೆದು ರಿಜಿಸ್ಟರ್ ಮಾಡಿದಾಗ ಅದು ನಾವು ನಮ್ಮ ಯೂನಿವರ್ಸ್ಗೆ ಒಂದು ಥ್ಯಾಂಕ್ಸ್ನ ಹೇಳೋವಂಥದ್ದು. ಹಾಗೆಯೇ ಒಂದು ಯಾವುದೋ ಒಂದು ವಿಷಯದ ಬಗ್ಗೆ ನಮಗೆ ತುಂಬ ಗೊಂದಲ ಇರ್ತಾ ಇರುತ್ತೆ. ಸೊ ಯಾವುದೋ ಒಂದು ವಿಷಯ ನಮಗೆ ಆಗಬೇಕು, ಸೊ ಅದನ್ನು ನಾವು ಮ್ಯಾನಿಫೆಸ್ಟ್ ಮಾಡೋದು, ಇದನ್ನೆಲ್ಲನೂ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಿ. ಸೊ ಮ್ಯಾನಿಫೆಸ್ಟೇಷನ್ ಅಂದ್ರೇ ನಾವು ಯಾವುದೋ ಒಂದು ವಿಚಾರನ ನಮ್ಮ ಮನಸ್ಸಲ್ಲಿ ಅದು ಆಗಬೇಕು, ನೆರವೇರಬೇಕು ಅಂತ ನಾವು ಆಸೆ ಪಟ್ಟಿರ್ತೀವಿ. ಅದನ್ನು ನಾವು ಬುಕ್ಕಲ್ಲಿ ರಿಜಿಸ್ಟರ್ ಮಾಡ್ತೀವಿ, ಬುಕ್ಕಲ್ಲಿ ಬರಿತೀವಿ. ಅದನ್ನು ನಾವು ಯೂನಿವರ್ಸ್ಗೆ ಅದ್ರ ಬುಕ್ಕಲ್ಲಿ ಬರೆಯೋ ಮುಖಾಂತರ ಯೂನಿವರ್ಸ್ಗೆ ಅದನ್ನು ತಲುಪಿಸ್ತೀವಿ. ಸೊ ಯೂನಿವರ್ಸ್ ಅಂದರೆ ಏನು? ಯೂನಿವರ್ಸ್ ಅಂದರೆ ವಿಶ್ವಶಕ್ತಿ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಸೊ ಯೂನಿವರ್ಸ್ ಅಂತಂದರೆ ಪಂಚಭೂತಗಳು. ಸೊ ನಮ್ಮ ಪಂಚಭೂತಗಳು ಅಂತಂದರೆ ಭೂಮಿ, ನೀರು, ಅಗ್ನಿ, ಗಾಳಿ, ಆಕಾಶ. ಸೊ ಈ ಒಂದು ಪಂಚಭೂತಗಳಿಂದ ಆಗಿರೋದೇ ನಮ್ಮ ಯೂನಿವರ್ಸ್. ಸೊ ಯೂನಿವರ್ಸ್ ಅಂದರೆ ವಿಶ್ವಶಕ್ತಿ. ಆ ಯೂನಿವರ್ಸ್ಗೆ ನಾವು ಸೊ ನಿಮ್ಗೆಲ್ಲರಿಗೂ ನಂಬಿಕೆ ಇದೆ ಅಲ್ವಾ, ಯಾವುದೋ ಒಂದು ಶಕ್ತಿ ನಮ್ಮನ್ನು ಕಾಪಾಡ್ತಾ ಇದೆ ಅಂತ ಎಲ್ಲರಿಗೂ ನಂಬಿಕೆ ಇದ್ದೇ ಇರುತ್ತೆ. ಸೊ ಆ ಶಕ್ತಿ ನಮ್ಮ ಯೂನಿವರ್ಸೇ ಯಾಕಾಗಿರಬಾರ್ದು ಅಲ್ವಾ? ಸೊ ನಾವು ದೇವರನ್ನ ನಂಬ್ತೀವಿ ಅಂತಂದರೆ ಸೊ ಯಾವುದೋ ಒಂದು ನಮಗೆ ಸುತ್ತ ಏನೋ ಕಾಪಾಡ್ತಾ ಇದೆ ಒಂದು ಶಕ್ತಿ ಅಂತ ನಾವೆಲ್ಲರೂ ನಂಬ್ತಾನೆ ಇರ್ತೀವಿ. ಸೊ ಅದರಲ್ಲಿ ನಾವು ಏನೇ ಒಂದು ಆ ಕೆಲಸ ಆಗಬೇಕು ಅಂದರೆ ಫಸ್ಟು ನಾವು ದೇವ್ರನ್ನ ನೆನೆಸ್ಕೊಳ್ತೀವಿ. ಅಪ್ಪ ನನಗೆ ಈ ಕೆಲಸ ಆದರೆ ಸಾಕಪ್ಪ, ಈ ಕೆಲಸ ಆಗಿಬಿಡ್ಬೇಕು ಇವತ್ತು ಅಂತೆಲ್ಲ ಹೇಳಿ ನೆನೆಸ್ಕೊತಾ ಇರ್ತೀವಲ್ಲ, ಅದೇ ಥರನೇ. ಸೊ ಇವಾಗ ಇದನ್ನು ಯಾವ ಥರ ಮಾಡೋದು, ಈ ಒಂದು ಮ್ಯಾನಿಫೆಸ್ಟೇಷನ್ನ ಯಾವ ಥರ ಮಾಡೋದು? 5 days 55 times. So 5 days ಅಂತಂದರೆ ನೀವು ಬುಧವಾರ ಬುಧ ಹೋರೆಯಲ್ಲೇ ಸ್ಟಾರ್ಟ್ ಮಾಡಬೇಕು, ಇಲ್ಲ ಅಂತಂದರೆ ಶುಕ್ರವಾರ ಶುಕ್ರ ಹೋರೆಯಲ್ಲೇ ಸ್ಟಾರ್ಟ್ ಮಾಡಬೇಕು. ಸೊ ಹೋರೆಗಳು ಅಂತ ನಮಗೆ ನೀವು ಮತ್ತೆ ಕೇಳ್ತೀರಾ ಹೋರ ಅಂದರೆ ಏನು ಅಂತೇಳಿ. ಒಂದು ಟೈಮ್ ಅಂದರೆ ಇವಾಗ 24 ಅವರ್ಸ್ ಏನಿರುತ್ತಲ್ಲ ಅದನ್ನು ಹೋರೆಗಳಾಗಿ ಡಿವೈಡ್ ಮಾಡಿರ್ತಾರೆ. ಸೊ ಆ ಒಂದು ಟೈಮ್ನ ನೋಡ್ಕೋಬೇಕು. ನಮಗೆ ಕ್ಯಾಲೆಂಡ್ರಲ್ಲಿ ಗೊತ್ತಾಗುತ್ತೆ, ಇಲ್ಲ ಅಂತಂದರೆ ನೀವು ಚೆಕ್ ಮಾಡ್ಬೋದು, ಗೂಗಲಲ್ಲಿ ಕೂಡ ಚೆಕ್ ಮಾಡ್ಬೋದು. ಗೊತ್ತಿಲ್ಲ ಅನ್ನೋರು ಗೂಗಲಲ್ಲಿ ಚೆಕ್ ಮಾಡಿದ್ರೆ ಅದರಲ್ಲಿ ಬುಧ ಹೋರ ಟುಡೇಸ್ ಬುಧ ಹೋರ ಟೈಮಿಂಗ್ಸ್ ಅಂತ ಹಾಕಿದ್ರೆ ನಮಗೆ ಗೊತ್ತಾಗುತ್ತೆ. ಅದರಿಂದ ಕೂಡ ನಾವು ಚೆಕ್ ಮಾಡ್ಕೊಬೋದು. ಸೊ ಶುಕ್ರವಾರ, ಸೊ ನಾಳೆ ಇವಾಗ ನೀವು ಬುಧವಾರ ಬರೀತೀರಾ ಅಂದರೆ ಹಿಂದಿನ ದಿನವೇ ನೋಡ್ಕೊಬೋದು, ನಾಳೆ ಬುಧ ಹೋರೆ ಟೈಮ್ ಎಷ್ಟು ಗಂಟೆಗಿರುತ್ತೆ, ಆ ಟೈಮ್ನ ನೋಡಿಕೊಂಡು ನೀವು ಆ ಟೈಮಲ್ಲೇ ಸ್ಟಾರ್ಟ್ ಮಾಡಬೇಕು. ಸೊ ಬುಧವಾರ ಮತ್ತು ಶುಕ್ರವಾರ, ಸೊ 2 ದಿನ ಇದಕ್ಕೆ ತುಂಬಾ ಶ್ರೇಷ್ಠ. ನೀವು ಬುಧವಾರ ಸ್ಟಾರ್ಟ್ ಮಾಡಿದ್ರೆ 5 ಬುಧವಾರಗಳನ್ನ ಮಾಡಿ, ಶುಕ್ರವಾರ ಸ್ಟಾರ್ಟ್ ಮಾಡಿದ್ರೆ 5 ಶುಕ್ರವಾರಗಳನ್ನ ಮಾಡಿ. ಒಂದ್ಸಲ ಇದನ್ನು ನಾವು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲೂ ಕೂಡ ಎದ್ದು ಹೋಗಬಾರ್ದು. ಒಂದ್ಸಲ ಬರೆಯೋಕೆ ಕೂತ್ಕೊಂಡ್ಮೇಲೆ ಒಂದೇ ಜಾಗದಲ್ಲಿ ಕೂತ್ಕೊಂಡು ಪೂರ್ತಿ ಕಂಪ್ಲೀಟಾಗಿ 55 ಸಲನೂ ಬರೀಬೇಕು. ಸೊ 55 ಸಲನೂ ಬರೆದು ಆಮೇಲೆ ನಾವು ಎದ್ದೊಳ್ಬೇಕು, ಅಲ್ಲಿವರೆಗೂ ನಾವು ಎದ್ದೊಳ್ಬಾರ್ದು. ಸೆಂಟ್ರಲ್ಲಿ ಕುಕ್ಕರ್ ಕೂಗ್ತಾ ಇದೆ, ಮಕ್ಕಳು ಕರೀತಿದ್ದಾರೆ, ಅದು ಇದು ಅಂತ ಏನಕ್ಕೂ ಎದ್ದೋಗ್ಬಾರ್ದು, ಕಾನ್ಸಂಟ್ರೇಷನಿಂದ ಬರೀಬೇಕು. ಹಾಗೆಯೇ ಇದನ್ನು ಬರೀಬೇಕಾದ್ರೆ ನಮ್ಮ ಕಾನ್ಸಂಟ್ರೇಷನ್ ಪೂರ್ತಿ ಇದ್ರ ಮೇಲೇ ಇರಬೇಕು. ಫಾರ್ ಎಕ್ಸಾಂಪಲ್, ಇವಾಗ ನಾನೇನು ಏನೋ ಒಂದು ಮ್ಯಾನಿಫೆಸ್ಟ್ ಮಾಡಬೇಕು ಇವಾಗ. ಸೊ ಏನದ್ರ ಬಗ್ಗೆ ಮಾಡೋಣ? ಫಾರ್ ಎಕ್ಸಾಂಪಲ್ ಒಂದು ಜಾಬ್ ಬಗ್ಗೆನೇ ಮಾಡೋಣ, ಸರಿನಾ? ಸೊ ಜಾಬ್ ಅಂದರೆ ಇವಾಗ ಆ ಜಾಬಲ್ಲಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಬೇಕು ಅಂದರೆ, ಇವಾಗ ಜಾಬಲ್ಲಿ ಸ್ವಲ್ಪ ಕಿರಿಕಿರಿ ಇರುತ್ತೆ, ಅಲ್ಲಿ ಕೆಲಸ ಮಾಡೋಕ್ಕಾಗ್ತಿರಲ್ಲ, ಸರಿಯಾಗಿ ನನಗೆ ಸ್ಯಾಲ್ರೀಸ್ ಬರ್ತಾ ಇರಲ್ಲ, ನನಗಷ್ಟು ಸ್ಯಾಲ್ರಿ ನಾನು ಅಲ್ಲಿ ಅರ್ನ್ ಮಾಡಬೇಕು ಅಂತೇನಾದರೂ ನಿಮಗೆ ಒಂದು ಮೈಂಡ್ಸೆಟ್ ಇತ್ತು ಅಂತಂದರೆ, ಸೊ ನೀವು ಜಾಬ್ ಬಗ್ಗೆ ಕೂಡ ಮ್ಯಾನಿಫೆಸ್ಟೇಷನ್ ಮಾಡ್ಕೊಬೋದು. ಸೊ ಏನಂತ ಮ್ಯಾನಿಫೆಸ್ಟ್ ಮಾಡ್ಬೋದು ಅಂತಂದರೆ, ನಾನು ಈಗ ಮಾಡುತ್ತಿರೋ ಜಾಬಲ್ಲಿ ತುಂಬ ಖುಷಿಯಾಗಿದ್ದೇನೆ ಅಂದರೆ, ಅದೇ ಕೆಲಸದಲ್ಲಿ ನಿಮಗೆ ನಾನು ಕಿರಿಕಿರಿ ಇರುತ್ತಲ್ಲ, ಸೊ ಆ ಟೈಮಲ್ಲಿ ನೀವು ಇದನ್ನು ಬರ್ಕೋಬೋದು. ಸೊ ನಾನು ಈಗ ಮಾಡ್ತಿರೋ ಜಾಬಲ್ಲಿ ತುಂಬ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ ಅಂತ ಹೇಳಿ ಇದನ್ನು ಬರೀಬೇಕು. ಸೊ ಇದನ್ನು ನಾವು ರಿಜಿಸ್ಟರ್ ಮಾಡ್ತೀವಲ್ಲ, ಸೊ ಧನ್ಯವಾದಗಳು ವಿಶ್ವಶಕ್ತಿ ಅಂದರೆ ಯೂನಿವರ್ಸ್ಗೆ ನಾವು ಥ್ಯಾಂಕ್ಸನ್ನು ಹೇಳ್ತೀವಿ. ಸೊ ಥ್ಯಾಂಕ್ಸ್ನ ಹೇಳಿದಾಗ ಸೊ ಇದು ನಮಗೆ ಎಷ್ಟು ದಿನದಲ್ಲಿ ಬೇಕಾದರೂ ಆಗ್ಬೋದು, ಬಟ್ ಆಗುತ್ತೆ. ಏನಂದರೆ ನಂಬಿಕೆ ಇರಬೇಕು, ಸೊ ನಂಬಬೇಕು. ಸೊ ನಾವು ಇದನ್ನು ನಂಬಿಕೆ ಇಟ್ಕೊ ನಂಬಿಕೆಯಿಂದ ಬರೆದ್ರೆ 100% ನಮಗೆ ರಿಸಲ್ಟ್ ಸಿಗುತ್ತೆ. ಬರೀಬೇಕಾದ್ರೆ ನಾವು ಯಾವ ಥರ ಮೈಂಡ್ಸೆಟ್ ಇಟ್ಕೋಬೇಕು ಅಂತಂದರೆ, ಆಲ್ರೆಡಿ ನಾವು ಈ ಒಂದು ಜಾಬಲ್ಲಿ ಆಲ್ರೆಡಿ ನಾನು ತುಂಬ ಖುಷಿಯಾಗಿದೆ ಅಂದರೆ ಇವಾಗ ಸದ್ಯಕ್ಕೆ ನಾನು ಕಿರಿಕಿರಿ ಅನುಭವಿಸ್ತಾ ಇರ್ತೀನಿ ಈ ಜಾಬಲ್ಲಿ, ಆಯಿತಾ. ಸೊ ಜಾಬಲ್ಲಿ ಕಿರಿಕಿರಿ ಅನುಭವಿಸ್ತಾ ಇರ್ತೀನಿ, ಆದರೆ ನನ್ನ ಮೈಂಡ್ಸೆಟ್ ಯಾವ ಥರ ಇರಬೇಕು ಅಂದರೆ, ಸೊ ಆ ಕಿರಿಕಿರಿ ವಾತಾವರಣ ಇರೋದಿಲ್ಲ, ಆ ಜಾಬಲ್ಲಿ ನಾನು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿರ್ತೀನಿ, ತುಂಬ ಖುಷಿ ಖುಷಿಯಾಗಿರ್ತೀನಿ ಅನ್ನೋ ಥರ ನಾವು ಅದನ್ನು ಫೀಲ್ ಮಾಡ್ಕೊಬೇಕು. ಫೀಲ್ ಮಾಡಿಕೊಂಡು ಬರೀಬೇಕು. ಸೊ ಬರಿಬೇಕಾದ್ರೇ ನಾನು ಆ ಒಂದು ಬರಿಬೇಕಾದ್ರೇ ಹೌದಪ್ಪ ನಾನು ತುಂಬ ಖುಷಿಯಾಗಿದ್ದೀನಿ ಈ ಜಾಬಲ್ಲಿ, ನನಗೇನು ಪ್ರಾಬ್ಲಮ್ ಇಲ್ಲ ಅನ್ನೋ ಥರ ನೀವು ಮೈಂಡನ್ನು ಇಟ್ಕೊಂಡು ಬರಿತಾ ಇರ್ತೀರಲ್ಲ, ಬರೆದಾಗ ಆ ಒಂದು ನಂಬಿಕೆ ಇಟ್ಕೊಂಡು ಬರೆದಾಗ ಖಂಡಿತ ನಮ್ಗೆ ಅದರಿಂದ ರಿಸಲ್ಟ್ಸ್ ಅಂಥದ್ದು ಸಿಗತ್ತೆ. ಸೊ ಬೇರೆ ಯಾವುದ್ರ ಬಗ್ಗೆ ಬರೀಬೋದು, ಜಾಬ್ ಒಂದೇನಾ? ಸೊ ಎಲ್ಲ ಅದು ನಿಮಗೆ ಯಾವ ಥರ ಅಂದರೆ ಯಾವುದ್ರ ಬಗ್ಗೆ ನಿಮಗೆ ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂತ ಅನ್ಸುತ್ತೋ ಸೊ ಅದ್ರ ಬಗ್ಗೆ ನೀವು ಇಲ್ಲಿ ರಿಜಿಸ್ಟರ್ನ ಮಾಡ್ಕೋಬೇಕು. ಸೊ ಇದ್ರ ಬಗ್ಗೆ ಇನ್ನೂ ತುಂಬ ಡೀಪಾಗಿ ಕೆಲವರು ಹೇಳ್ತಾರೆ, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಹೀಗೆ, ಮತ್ತು ಇದಕ್ಕೆ ಇನ್ನೂ ಅಧ್ಯಯನ ಮಾಡಬೇಕು, ಇನ್ನೂ ಇದ್ರ ಬಗ್ಗೆ ತುಂಬ ತಿಳ್ಕೊಬೇಕು ಅಂತೆಲ್ಲ ಕೆಲವರು ಹೇಳ್ತಾ ಇರ್ತಾರಲ್ವ. ಸೊ ಅಷ್ಟೊಂದೆಲ್ಲ ನಮಗೆ ಟೈಮ್ ಇಲ್ಲ ಅಲ್ವಾ, ಎಲ್ಲನೂ ಡೀಪಾಗಿ ನಾವು ಇದ್ರ ಬಗ್ಗೆ ತಿಳ್ಕೊಳಕ್ಕೆ ಟೈಮ್ ಇಲ್ಲ. ಬಟ್ ಮೇಯ್ನಾಗಿ ನಮಗೇನು ಬೇಕು ಅದರಿಂದ ಅದನ್ನು ಮಾತ್ರ ನಾವು ಇನ್ಫಾರ್ಮೇಷನ್ನ ತಿಳ್ಕೊಂಡು ನಾವು ಇದನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ನಾನು ಕೂಡ ಇದನ್ನು ಉಪಯೋಗ ಅಂತೂ ಪಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಏನು ಉಪಯೋಗ ಪಡ್ಕೊಂಡಿದ್ದೀನಿ ಅಂತ ಹಿಂದಿನ ವೀಡಿಯೋಗಳಲ್ಲಿ ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ ನಾನು ಏನು ಬರೆದಿದ್ದೆ, ಸೊ ಡೇಟ್ ಸಮೇತ ಕೂಡ ನಿಮಗೆ ಶೇರ್ ಮಾಡಿದ್ದೆ, ಬರೆದಾಗ ಕೂಡ ನಾನು ಶೇರ್ ಮಾಡ್ತಾಯಿದ್ದೆ. ಸೊ ಏನು ಬರೆದಿದ್ದೀನಿ, ಏನು ರಿಜಿಸ್ಟರ್ ಮಾಡಿದ್ದೆ, ಏನು ಆಯಿತು ಎಲ್ಲದನ್ನು ನಾನು ಶೇರ್ ಮಾಡಿದ್ದೀನಿ ನಿಮಗೆ ಹಿಂದಿನ ವೀಡಿಯೋದಲ್ಲಿ. ಸೊ ಹಾಗಾಗಿ ಈಗ ಮತ್ತೆ ಅದನ್ನು ಶೇರ್ ಮಾಡೋದು ಬೇಡ ಅನಿಸುತ್ತೆ. ಇನ್ ಕೇಸ್ ನಿಮ್ಗೆ ಏನಾದರೂ ನೋಡಲೇಬೇಕು ಅಂತಂದರೆ, ಸೊ 555 ಮ್ಯಾನಿಫೆಸ್ಟೇಷನ್ ಅಂತ ನನ್ನ ಒಂದು ಚಾನಲಲ್ಲೇ ನೀವು ಹೋಗಿ ಸರ್ಚ್ ಮಾಡಿದ್ರೆ ನಿಮಗೆ ಆ ಒಂದು ವಿಡಿಯೋ ಸಿಗತ್ತೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಇಲ್ಲ ಅಂತಂದರೆ ಆ ವಿಡಿಯೋ ಲಿಂಕನ್ನು ಕೂಡ ಹಾಕಿರ್ತೀನಿ, ನಾನು ಏನು ಬರೆದಿದ್ದೆ ಏನಾಗಿದೆ ಅನ್ನೋದನ್ನ ಕೂಡ ನೀವು ಅದರಲ್ಲಿ ನೋಡ್ಬೋದು. ಇನ್ನು ಸಾಲದ ಬಗ್ಗೆ ಯಾವ ಥರ ಬರೀಬೋದು ಅಂದರೆ, ಫಾರ್ ಎಕ್ಸಾಂಪಲ್ ನಾನು ಎಷ್ಟೋ ಒಂದಷ್ಟು ಲಕ್ಷ ಸಾಲ ಮಾಡಿರ್ತೀನಿ. ಸೊ ಆ ಸಾಲಗಳನ್ನ ತೀರಿಸ್ಬೇಕು ಅಲ್ವಾ. ನೀವು ಅನ್ಕೋಬೋದು, ಏನಪ್ಪ ಇದ್ರಲ್ಲಿ ಬರ್ದಿದ ತಕ್ಷಣ ನಮಗೆ ಸಾಲ ತೀರ್ಬಿಡತ್ತಾ ಅಂದರೆ, ನಂಬಿಕೆ ಇಟ್ಟು ಬರೆದ್ರೆ 100% ತೀರುತ್ತೆ. ಯಾವ ಥರ ತೀರುತ್ತೆ ಅಂತಂದರೆ ಅದು ದೇವ್ರಿಗೇ ಬಿಟ್ಬಿಡಬೇಕು. ಸೊ ಅದಕ್ಕೆ ದಾರಿ ನಮಗೆ ಸಿಗುತ್ತೆ. ಸೊ ಇವಾಗ ನಮ್ಮ ಹತ್ರ ಏನೂ ದುಡ್ಡಿರಲ್ಲ, ಆಯಿತಾ? ನಾವೇನೂ ದುಡ್ಡಿಲ್ಲದೆ ನಾವೇನೋ ಈ ಥರ ನಾವು ಮ್ಯಾನಿಫೆಸ್ಟೇಷನ್ ಮಾಡಿ ಬರೀತಾ ಇರ್ತೀವಲ್ವ. ಸೊ ಯಾವುದೋ ಒಂದು ರೂಪದಲ್ಲಿ ನಮಗೆ ಒಂದು ಬರಬೇಕಾಗಿರೋ ಒಂದು ಅಮೌಂಟ್ ಯಾವುದಾದ್ರೂ ಬರ್ಬೋದು. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಜಮೀನು ದುಡ್ಡು ಅಂತ ಇರುತ್ತೆ, ಸೊ ಅದು ಬರ್ಬೋದು. ನಮ್ಮ ಪಿತ್ರಾರ್ಜಿತ ಆಸ್ತಿಗಳು ನಮಗೆ ಗೊತ್ತಿರಲ್ಲ, ಕೆಲವೊಂದು ಟೈಮು ಯಾರೋ ಕೇಸ್ ಹಾಕಿರ್ತಾರೆ ಅದ್ರ ಬಗ್ಗೆ, ನಮಗೆ ಗೊತ್ತಿಲ್ಲದೆ ನಮ್ಮ ಪಿತ್ರಾರ್ಜಿತ ಆಸ್ತಿಗಳೇನಿರುತ್ತೆ ಅದು ನಮಗೆ ಬರ್ಬೋದು. ಸೊ ಯಾವುದೋ ಒಂದು ಮುಖಾಂತರ ನಮಗೆ ಆ ಒಂದು ದುಡ್ಡು ಅನ್ನೋದು ಬರುತ್ತೆ. ಆ ದುಡ್ಡು ಬಂದಾಗ ನಮ್ಮ ಸಾಲಗಳನ್ನ ನಾವು ತೀರಿಸ್ತೀವಿ. ಅದಕ್ಕೆ ನಾವು ಇದನ್ನು ನಂಬಿಕೆ ಇಟ್ಟು ಬರಿಬೇಕು. ಸೊ ಪ್ರಪಂಚದಲ್ಲಿ ಎಷ್ಟೆಷ್ಟೋ ಅದ್ಭುತಗಳು ನಡೀತಾ ಇರುತ್ತೆ ಪ್ರತಿನಿತ್ಯ. ಸೊ ಅದರಲ್ಲಿ ಈ ಒಂದು ಅದ್ಭುತಗಳು ಕೂಡ ಕೆಲವೊಂದು ಸಲ ನಡೀತಾ ಇರುತ್ತೆ. ಸೊ ಸಾಲ ಬರಿಬೇಕಾದ್ರೆ ನಾನು 5 ಲಕ್ಷ ಸಾಲ ತೀರಿಸಿದ್ದೀನಿ, ತುಂಬ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ ಅಂತ ಬರಿಬೇಕು. ಅಂದರೆ ಇವಾಗ ನಾನು ಆಲ್ರೆಡಿ 5 ಲಕ್ಷ ಸಾಲ ಮಾಡಿರ್ತೀನಿ, ಆಯಿತಾ? ಸಾಲ ಮಾಡಿರ್ತೀನಿ, ಆದರೆ ನನಗೆ ಆ ಒಂದು ಸಾಲದ ಹೊರೆ ಅನ್ನೋದು ಇರುತ್ತೆ. ಆವಾಗ ನಾನೇನು ಮಾಡ್ತೀನಿ, ನಾನು ಆಲ್ರೆಡಿ ಇವಾಗ ಸಾಲಗಳೆಲ್ಲ ಕ್ಲಿಯರ್ ಆಗಿಬಿಟ್ರೆ ನಾವೆಷ್ಟು ಖುಷಿಯಾಗಿರ್ತೀವಿ, ಅಪ್ಪ ಯಾವುದೇ ಥರ ಸಾಲ ಇಲ್ಲ, ನಾವು ಎಷ್ಟು ಆರಾಮಾಗಿರ್ಬೋದು, ಇನ್ನು ಸಾಲ ಸವಾಸನೆ ಬೇಡ, ಎಲ್ಲ ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ, ನಾವು ದುಡ್ದು ನಾವು ತಿನ್ಕೋಬೋದು ಆರಾಮಾಗಿ ಅಂತ ಹೇಳಿ ಆ ಒಂದು ಖುಷಿ ನಿಮ್ಗೆ ಯಾವ ಥರ ಇರುತ್ತೆ, ಎಲ್ಲ ನೀವು ಲೋನೆಲ್ಲ ಕ್ಲಿಯರ್ ಮಾಡಿಬಿಟ್ರೆ ನಿಮಗೆ ಯಾವ ಥರ ಖುಷಿ ಇರುತ್ತೆ, ಅದೇ ಥರ ಖುಷಿನ ನೀವು ಫೀಲ್ ಮಾಡ್ಕೊಂಡು ಬರಿಬೇಕು. ಯಾವ ಸಾಲನೂ ಇಲ್ಲಪ್ಪ ನನಗೆ, 5 ಲಕ್ಷ ಸಾಲ ತೀರಿಸ್ಬಿಟ್ಟಿದ್ದೀನಿ, ನಾನು ಆರಾಮಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ ಅಂತ ಹೇಳಿ ನೀವಿಲ್ಲಿ ರಿಜಿಸ್ಟರ್ ಮಾಡಿಬಿಟ್ಟು ಧನ್ಯವಾದಗಳು ವಿಶ್ವಶಕ್ತಿ ಅಂತ ಬರಿಬೇಕು. ಆವಾಗ ನಂಬಿಕೆ ಇಟ್ಟು ಬರೆದಾಗ ನಮಗೆ ರಿಸಲ್ಟ್ ಅನ್ನೋದು ಕೂಡ ಅಷ್ಟೇ ಸಿಗತ್ತೆ. ಸೊ ಇನ್ನು ಕೆಲವರು ಕೇಳೋವಂಥ ಕ್ವಶನ್ಸು ಮಗು ಬಗ್ಗೆ ಕೇಳ್ತಾರೆ, ಹಾಗೆ ಇನ್ನು ಯಾವುದ್ರ ಬಗ್ಗೆ ಕೇಳ್ತಾರೆ, ಆರೋಗ್ಯ ಬಗ್ಗೆ ಕೇಳ್ತಾರೆ, ಮನೆಯಲ್ಲಿ ಜಗಳ ಅನ್ನೋದ್ರ ಬಗ್ಗೆ ಕೇಳ್ತಾರೆ. ಮೇನ್ ಏನಂದರೆ ಎಕ್ಸಾಮ್ಸು ಮತ್ತು ಮನೆ, ಇದ್ರ ಬಗ್ಗೆ ಎಲ್ಲರೂ ಜಾಸ್ತಿ ಕೇಳೋಂಥದ್ದು. ಸೊ ಆಲ್ರೆಡಿ ನಾನಿಲ್ಲಿ ಶೇರ್ ಮಾಡಿದ್ದೀನಿ ಯಾವುದಕ್ಕೆ ಯಾವ ಥರ ಬರಿಬೇಕು ಅಂತ ಹೇಳಿ. ಸೊ ಆರೋಗ್ಯದ ಬಗ್ಗೆ ಬರಿಬೇಕು ಅಂತಂದರೆ ಆರೋಗ್ಯವೇ ಭಾಗ್ಯ ಅಲ್ವಾ? ಎಷ್ಟು ದುಡ್ಡಿದ್ರೂ ಏನು ಪ್ರಯೋಜನ, ನಮಗೆ ಆರೋಗ್ಯನೇ ಇಲ್ಲ ಅಂತಂದರೆ. ಅದಕ್ಕೆ ಫಸ್ಟು ನಮಗೆ ಆರೋಗ್ಯ ಮುಖ್ಯ. ಸೊ ಆರೋಗ್ಯವಾಗಿ ನಾವಿತ್ತು ಅಂತಂದರೆ ಅದೇ ದೊಡ್ಡ ವೆಲ್ತ್ ಅಂತಲೇ ಹೇಳ್ಬೋದು. ಆ ಒಂದು ಆರೋಗ್ಯನ ಕಾಪಾಡ್ಕೋಬೇಕು. ಸೊ ಆರೋಗ್ಯವಾಗಿರಬೇಕು ಅಂತಂದರೆ ನಮಗೇನೋ ಒಂದು ಪ್ರಾಬ್ಲಮ್ ಇರುತ್ತೆ, ಮೇಯ್ನಾಗಿ ನಮಗೇನೋ ಒಂದು ಪ್ರಾಬ್ಲಮ್ ಇರುತ್ತೆ, ಆ ಪ್ರಾಬ್ಲಮಿಂದ ನಾವು ಹೊರಗಡೆ ಬರಬೇಕು. ಫಾರ್ ಎಕ್ಸಾಂಪಲ್ ನಮಗೇನೋ ಒಂದು ನಮ್ಮ ಬಾಡಿಯಲ್ಲಿ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಅದಕ್ಕೇನಾದರೂ ಒಂದು ಸರ್ಜರಿ ಮಾಡೋಂಥದ್ದು ಅಥವಾ ಬೇರೆ ಏನೋ ಒಂದು ಇರುತ್ತೆ, ಅಥವಾ ತುಂಬ ವರ್ಷಗಳಿಂದ ಇರುವಂಥ ಒಂದು ಕಾಯಿಲೆಗಳಿರುತ್ತೆ, ಈ ರೀತಿ ಎಲ್ಲನೂ ಇರುತ್ತೆ. ಹಾಸ್ಪಿಟ್ಲಿಗೆ ಖರ್ಚು ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿರ್ತೀವಿ. ಸೊ ಅಂಥ ಟೈಮಲ್ಲಿ ಫಾರ್ ಎಕ್ಸಾಂಪಲ್ ಕಾಲು ನೋವಾಗಿರ್ಬೋದು ಅಥವಾ ಬೇರೆ ಏನಾದರೂ ಒಂದು ನೋವಾಗಿರ್ಬೋದು, ಏನು ಆ ಥರ ಎಲ್ಲ ನೋವುಗಳು ತುಂಬ ವರ್ಷಗಳಿಂದ ಕಾಡ್ತಾ ಇದೆ ಅಂತಂದಾಗ ನಾವು ಈ ಥರ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೋದು. ಆರೋಗ್ಯದ ಬಗ್ಗೆ ನಾವು ತುಂಬ ಆರೋಗ್ಯವಾಗಿ, ನಾವು ಎಷ್ಟು ಏನು ಕಾಯಿಲೆ ಇಲ್ದಾಗ ನಾವು ಎಷ್ಟು ಖುಷಿಯಾಗಿರ್ತೀವಲ್ಲ ಅದೇ ಥರ ಖುಷಿನ ಫೀಲ್ ಮಾಡಿಕೊಂಡು ಬರಿಬೇಕು. ಹಾಗೆ ಜಗಳ, ಸೊ ಮನೆಯಲ್ಲಿ ದಿನನಿತ್ಯ ಎಲ್ಲರ ಮನೇಲೂ ಇರೋಂಥ ಪ್ರಾಬ್ಲಮ್ ಏನಂದರೆ ಜಗಳನೇ. ಸೊ ಪ್ರತಿಯೊಬ್ಬರ ಮನೆಯಲ್ಲೂ ಅವ್ರು ಎಂಥದ್ದೇ ಶ್ರೀಮಂತರಾಗಿರಲಿ, ಎಂಥದ್ದೇ ಬಡವರಾಗಿರಲಿ, ಸೊ ಎಷ್ಟೇ ಅವ್ರ ಹತ್ರ ದುಡ್ಡಿರಲಿ ದುಡ್ಡಿಲ್ಲದೆ ಇರಲಿ, ಹೇಗೆ ಅವರ ಒಂದು ಫ್ಯಾಮ್ಲಿ ಇರಲಿ ಇದ್ದರೂ ಕೂಡ ಒಂದು ಫ್ಯಾಮ್ಲಿ ಅಂದ ತಕ್ಷಣ ಅಲ್ಲಿ ಒಂದು ಜಗಳ ಅನ್ನೋದು ಇದ್ದೇ ಇರುತ್ತೆ. ಸೊ ಕೆಲವ್ರ ಮನೇಲಿ ಜಾಸ್ತಿ ಇರುತ್ತೆ, ಕೆಲವ್ರ ಮನೇಲಿ ಆವಾಗ ಇವಾಗ ಅಂತ ಇರುತ್ತೆ. ಬಟ್ ಫ್ಯಾಮ್ಲಿ ಅಂತ ಬಂದಾಗ ಜಗಳ ಅನ್ನೋದು ಇದ್ದೇ ಇರುತ್ತೆ. ನಾರ್ಮಲಾಗಿ ಜಗಳ ಆಗೋದು ಬೇರೆ, ಬಟ್ ದಿನನಿತ್ಯ ಗಂಡ ಹೆಂಡತಿ ಜಗಳ ಅಂತಂದರೆ ಅದನ್ನು ಸಹಿಸೋದಕ್ಕಾಗೋದಿಲ್ಲ. ಯಾವಾಗಲೂ ಹಸ್ಬೆಂಡು ವೈಫು ಜಗಳ ಆಡ್ತಾಯಿದ್ರೆ ಅದರ ಪ್ರಾಬ್ಲಮ್ ಬರೋದು ಮಕ್ಕಳಿಗೆ. ಸೊ ಹಾಗಾಗಿ ಅದರ ನೇರ ಪರಿಣಾಮ ಆಗೋದು ಮಕ್ಕಳಿಗೆ. ಅದಕ್ಕೋಸ್ಕರ ನಾವು ಮನೇಲಿ ಹೆಣ್ಮಕ್ಳು ಏನು ಮಾಡ್ತಾಯಿರ್ತೀವಿ, ಅಯ್ಯೋ ಮನೇಲಿ ಯಾವಾಗಲೂ ಕಿರಿಕಿರಿ ಇರುತ್ತಲ್ಲಪ್ಪ, ಇದರಿಂದ ನೇರವಾಗಿ ಮಕ್ಳಿಗೂ ಕೂಡ ಹಿಂಸೆ ಆಗ್ತಾಯಿದೆ, ಇದರಿಂದ ಹೊರಗಡೆ ಬರಬೇಕು ಅಂತ ಅಂದರೆ ಸೊ ಈ ರೀತಿ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೋದು. ಜಗಳ ಏನಾದರೂ ಆಗ್ತಾಯಿದ್ರೆ, ಸೊ ನಾನು ನನ್ನ ಗಂಡ ಮಕ್ಕಳೊಂದಿಗೆ ಬಹಳ ಸಂತೋಷ ನೆಮ್ಮದಿಯಿಂದ ಜೀವನ ಮಾಡ್ತಾಯಿದ್ದೀನಿ, ಧನ್ಯವಾದಗಳು ವಿಶ್ವಶಕ್ತಿ ಅಂತ. ಇಲ್ಲ ಅಂತಂದರೆ ಇಲ್ಲಿ ನೀವು ಗಂಡ ಮಕ್ಕಳು ಅನ್ನೋದ್ರ ಬದಲು ಬೇರೆ ನಿಮಗೆ ತಂದೆ ತಾಯಿ ಜೊತೆ ಪ್ರಾಬ್ಲಮ್ ಇತ್ತು ಅಂದರೆ ಮಕ್ಕಳು ಆದರೆ ತಂದೆ ತಾಯಿಗಳನ್ನ ಕೂಡ ನೀವು ಇಲ್ಲಿ ಸೇರಿಸ್ಕೋಬೋದು. ಅಥವಾ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಜಗಳ ಆಡ್ತಿದ್ರು ಅದು ಸರಿ ಹೋಗ್ತಾ ಇಲ್ಲ ಅಂದಾಗ ಕೂಡ ಅವರ ಒಂದು ನೇಮನ್ನು ಇಲ್ಲಿ ಬರ್ಕೊಂಡು ನಾವು ಇದನ್ನು ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ಸೊ ಆವಾಗ ನಂಬಿಕೆ ಇಟ್ಟು ಬರೆದು ಆ ಒಂದು ಖುಷಿನ ನಾವು ಫೀಲ್ ಮಾಡಬೇಕು. ಸೊ ಆ ಥರ ಆದಾಗ ನಾವು ಎಷ್ಟು ಖುಷಿಯಾಗಿರ್ತೀವಿ ಅನ್ನೋದನ್ನ ಫೀಲ್ ಮಾಡಿಕೊಂಡು ಬರೆದ್ರೆ ರಿಸಲ್ಟ್ ಅನ್ನೋದು ಸಿಗತ್ತೆ. ಸೊ ಇನ್ನು ಯಾರಿಗಾದರೂ ಮಕ್ಕಳು 10th standard ಅಥವಾ PUC exams ಬರೀತಿದ್ದಾರೆ ಅಂತಂದಾಗ ಅವ್ರ ಬಗ್ಗೆ ಕೂಡ ನಾವು ಮ್ಯಾನಿಫೆಸ್ಟ್ ಮಾಡ್ಬೋದು. ಅಂದರೆ ಅವ್ರು ತುಂಬ ಕಡಿಮೆ ಚೆನ್ನಾಗಿ ಓದೋ ಮಕ್ಳಿಗಾದರೆ ಪರವಾಗಿಲ್ಲ, ಅವ್ರು ಹೇಗಿದ್ರು ಚೆನ್ನಾಗಿ ಓದಿ ಮಾರ್ಕ್ಸ್ ತೆಗಿತಾರೆ. ಇನ್ನು ಕೆಲವ್ರಿಗೆ ಎಷ್ಟೇ ಓದಿದ್ರು ತಲೆಗತ್ತಲ್ಲ, ಎಷ್ಟೇ ಓದಿದ್ರು ಬರೆಯೋಕ್ಕಾಗಲ್ಲ, ಈ ರೀತಿ ಎಲ್ಲನೂ ಇರುತ್ತಲ್ಲ. ಅಂಥ ಟೈಮಲ್ಲಿ ಮ್ಯಾನಿಫೆಸ್ಟ್ ಮಾಡಿದಾಗ ಆ ಯಾವುದೋ ಒಂದು ಶಕ್ತಿ ಅವ್ರಿಗೆ ಆ ಒಂದು ಎಕ್ಸಾಮ್ ಟೈಮಲ್ಲಿ ಒಂಥರ ಬರೆದು ಪಾಸಾಗೋ ಥರ, ಅಟ್ಲೀಸ್ಟ್ ಪಾಸಿಂಗ್ ಮಾರ್ಕ್ಸ್ ಆದರೂ ಬಂದು ಮಕ್ಕಳು ಪಾಸ್ ಆಗ್ತಾರೆ ಅನ್ನೋದೊಂದು ನಂಬಿಕೆ. ಅದಕ್ಕೋಸ್ಕರ ಇವಾಗ ಯಾವುದಾದ್ರು ಮಕ್ಕಳು ತುಂಬ ವೀಕ್ ಆಗಿದ್ದಾರೆ ಅಂತಂದಾಗ ಇದನ್ನು ನಾವು ಬರ್ಕೊಳ್ಬೋದು. ಸೊ ನನ್ನ ಮಗ ಅವರು ಮಗನ ಮಕ್ಕಳು ಹೆಸರು, ಸೊ ಮಗ ಅಥವಾ ಮಗಳು ಯಾವುದಾದ್ರೂ ಒಬ್ಬರ ಹೆಸರನ್ನ ಬರ್ಕೊಂಡು, ಸೊ ತರಗತಿಯಲ್ಲಿ ಉತ್ತಮ ಅಂಕ ಪಡೆದು ಉತ್ತೀರ್ಣನಾಗಿರ್ತಾರೆ. ಸೊ ನನಗೆ ತುಂಬ ಸಂತೋಷವಾಗಿದೆ ಅಂತ ಹೇಳಿ ಬರಿಬೋದು. ಸೊ ಇದು ಎಲ್ಲ ಮಕ್ಳಿಗೂ ಅಂತಲ್ಲ, ಯಾರು ತುಂಬ ವೀಕ್ ಆಗಿರ್ತಾರೆ ಅವ್ರಿಗೆ ನಾವು ಬರಿಬೋದು. ಯಾಕಂದರೆ ನಾರ್ಮಲಾಗಿ ಚೆನ್ನಾಗಿ ಓದೋ ಮಕ್ಕಳು ಅವರ ಕಷ್ಟಪಟ್ಟು ಓದಿ ಬರೀತಾರೆ. ಆ್ಯಾವ್ರೇಜ್ ಸ್ಟೂಡೆಂಟ್ಸ್ ಅಂತ ಇರ್ತಾರಲ್ವ, ಸೊ ಅವ್ರು ಪಾಸ್ ಆಗೋದು ತುಂಬ ಕಷ್ಟ ಇರುತ್ತೆ ಅಂತಂದಾಗ ನಾವು ಕೆಲವು ತಾಯಂದಿರು ಈ ಥರ ಮ್ಯಾನಿಫೆಸ್ಟ್ ಮಾಡ್ಕೊಬೋದು. ಸೊ ಮ್ಯಾನಿಫೆಸ್ಟೇಷನ್ ಮಾಡಿದಾಗ ಅಟ್ಲೀಸ್ಟ್ ಅಂದರೆ ಇದರಲ್ಲೂ ಕೂಡ ದುರಾಸೆ ಬೇಡ. ಸೊ ದುರಾಸೆ ಇಲ್ಲದೇ ಇರೋ ಪಾಸಾದರೆ ಸಾಕಪ್ಪ ಅನ್ನೋ ಥರ ನಾವು ಯೋಚನೆ ಮಾಡಿಕೊಂಡು ಬರೆದ್ರೆ ಖಂಡಿತ ರಿಸಲ್ಟ್ ಅನ್ನೋದು ಸಿಗತ್ತೆ. ಸೊ ಇನ್ನು ಮನೆ ಬಗ್ಗೆ, ಸೊ ಇದಂತೂ ಮೇಯ್ನು. ಸೊ ಎಲ್ಲರಿಗೂ ಜೀವನದಲ್ಲಿ ಒಂದು ಸ್ವಂತ ಮನೆ ಇರಬೇಕು, ನಮ್ಮದೇ ಆದಂಥ ಒಂದು ಸ್ವಂತ ಜಾಗ ಇರಬೇಕು ಅಂತ ಎಲ್ಲರೂ ಆಸೆ ಪಡೋವಂಥದ್ದು. ಸೊ ಅದರಲ್ಲಿ ನಾವೀಗ ಬಾಡಿಗೆ ಮನೇಲಿರ್ತೀವಿ, ತುಂಬ ಕಷ್ಟಗಳನ್ನ ಅನುಭವಿಸ್ತಾ ಇರ್ತೀವಿ ಅಂದಾಗ ಸ್ವಂತ ಮನೇಲಿದ್ದರೆ ನಾವು ಎಷ್ಟು ಖುಷಿಯಾಗಿರ್ತೀವಿ ನಾನು ಅದನ್ನು ನಾವಿಲ್ಲಿ ಮ್ಯಾನಿಫೆಸ್ಟ್ ಮಾಡಿಕೊಂಡು ಬರೀಬೋದು. ಸೊ ಸ್ವಂತ ಮನೇಲಿದ್ದಾಗ ನಾನು ಎಷ್ಟು ಖುಷಿಯಾಗಿರ್ತೀನಿ, ಸಂತೋಷವಾಗಿರ್ತೀನಿ ಅನ್ನೋದನ್ನ ನಾವಿಲ್ಲಿ ಅನುಭವಿಸಿ ಬರೀಬೋದು. ಸೊ ಬರೆದಾಗ ಅದು ಕೂಡ ಒಂದಲ್ಲ ಒಂದು ದಿನ ನಿಧಾನ ಆಗ್ಬೋದು, ನಮ್ಮ ನಂಬಿಕೆ ಮೇಲೆ ಅದು ಬಿಟ್ಟದ್ದು. ಸೊ ನಾವೆಷ್ಟು ನಂಬಿಕೆಯಿಂದ ಮಾಡ್ತೀವಿ ಅಷ್ಟಕ್ಕೆ ಅದು ರಿಸಲ್ಟ್ ಅನ್ನೋದು ಸಿಗತ್ತೆ. ಬಟ್ ವೆಯ್ಟ್ ಮಾಡಬೇಕು ಅಷ್ಟೇನೆ. ಸೊ ಇದೇ ಥರ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸು ತುಂಬಾ ಇದೆ. ಸೊ ಅದನ್ನೆಲ್ಲನೂ ನಾವು ಒಂದೊಂದೇ ಫಾಲೋ ಮಾಡ್ತಾ ಹೋದಾಗ ಖಂಡಿತ ಕೆಲವೊಂದು ಪ್ರಾಬ್ಲಮ್ಸ್ ನಮ್ಮ ಹತ್ತಿರ ಕೂಡ ಬರೋದಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ಕೂಡ ಇನ್ನು ಮುಂದೆ ನಾನು ವಿಡಿಯೋಸ್ ಮಾಡ್ಕೊಳ್ತಾ ಹೋಗ್ತೀನಿ. So thank you so much for watching friends. ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನಿಮ್ಮ ಡೌಟ್ಸ್ ಕೂಡ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಕ್ಲಿಯರ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕೂಡ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching friends. Take care. Bye bye.